बोलो भारत माता की जय, बोलो भारत माता की जय, बोलो भारत माता की जय। शिवसैनिक अकादमी की जय, शिवसैनिक अकादमी की जय, शिवसैनिक अकादमी की जय।
ಸೇನೆಗೆ ಸೇರಿಕೊಳ್ಳಬೇಕೆನ್ನೋರಿಗೆ ಇವರೇ ಗುರು. ತಾನು ನಿವೃತ್ತನಾದರೂ ತನ್ನಂತೆ ನೂರಾರು ಯುವಕರು ಯೋಧರಾಗಬೇಕು ಅನ್ನೋದು ಈ ಗುರುವಿನ ಗುರಿ. ಅದಕ್ಕಾಗಿ ಉಚಿತವಾಗಿ ತರಬೇತಿ ನೀಡುತ್ತಾ ಯುವಕರನ್ನ ರೆಡಿ ಮಾಡ್ತಿದ್ದಾರೆ. ಈ ಮೂಲಕ ತಾನು ನಿವೃತ್ತಿಯಾದರೂ ದೇಶ ಸೇವೆಗೆ ಸದಾ ತನ್ನ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ ಈ ಸೈನಿಕ.
ಶಿವು ಸರು ಒಂದೂವರೆ ವರ್ಷದಿಂದ ತರಬೇತಿ ಕೊ- ಕೊಡ್ತಾ ಇದ್ದಾರೆ, ಎಲ್ಲ ಫುಲ್ ಉಚಿತವಾಗಿ. ಮತ್ತೆ ಕ್ಲಾಸ್ ಕೂಡ ನಡೆಸ್ತಾ ಇದ್ದಾರೆ, ಮತ್ತೆ ಫಿಸಿಕಲ್ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ ಮಾರ್ನಿಂಗ್ ಟೈಮ್. ನಾವೆಲ್ಲ ಅಗ್ನಿವೀರ ಎಕ್ಸಾಮ್ ಪಾಸ್ ಆಗಿದ್ದೀವಿ. ಆ, ನೀವು ಸ ಇವೆಲ್ಲನೂ ಸದುಪಯೋಗ ಪಡಿಸ್ಕೋಬೇಕು, ಇಂಥ ಅವಕಾಶ ನಿಮಗೆ ಸಿಗಲ್ಲ. ಆ, ಶಿವು ಸರ್ ತಗೊಂಡಿರುವಂಥ ಕ್ರಮ ಒಳ್ಳೇದು, ಯಾಕೆಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆ ಪ್ರತಿಭೆಗಳೆಲ್ಲ ಹೊರ ಹೊರ ಬರೋಕ್ಕೆ ಒಂದು ಒಳ್ಳೆ ಕೆ- ಕಾರ್ಯ ಮಾಡ್ತಾ ಇದ್ದಾರೆ. ನೀವೆಲ್ಲ ಅದನ್ನ ಉಪಯೋಗಿಸ್ಕೊಂಡು ನಿಮ್ಮ ಏನೇನು ಕನಸುಗಳೈತೆ ಅದೆಲ್ಲ ನೆರವೇರಿಸ್ಕೊಳ್ಳೋಕೆ ಒಳ್ಳೆ ಅವಕಾಶ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಅಂದಹಾಗೆ ಇವರು ಮೈಸೂರಿನ ನಿವೃತ್ತ ಯೋಧ ಶಿವು. ನಿವೃತ್ತಿಯಾದ ಬಳಿಕ ಆರಾಮದಾಯಕ ಬದುಕನ್ನ ಕಳೆಯುವ ಬದಲು ಶಿವು ಅವರು ಅಕಾಡೆಮಿಯೊಂದನ್ನ ಕಟ್ಟಿಕೊಂಡು ಯುವಕರಿಗೆ ಉಚಿತ ತರಬೇತಿ ನೀಡುತ್ತಿದ್ದಾರೆ. ದಿನಂಪ್ರತಿ ಬೆಳಿಗ್ಗೆ ಆರು ಗಂಟೆಗೆ ಮೈದಾನಕ್ಕೆ ಬರುವ ಯುವಕರಿಗೆ ಸೇನೆಗೆ ಸೇರಲು ದೇಹವನ್ನ ಹೇಗೆ ದಂಡಿಸಬೇಕು ಅನ್ನೋದನ್ನ ಹೇಳಿಕೊಡ್ತಿದ್ದಾರೆ. ಪ್ರತಿನಿತ್ಯ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಅದಕ್ಕಾಗಿಯೇ ಶಿವು ಅವರು ಸಮಯವನ್ನ ಮೀಸಲಿಡ್ತಿದ್ದಾರೆ.
ಜೈ ಹಿಂದ್, ಎಲ್ರಿಗೂ ನಮಸ್ಕಾರ. ಭಾರತೀಯ ಸೇನೆ ಹಾಗೂ ಪೊಲೀಸ್ ಇಲಾಖೆಗೆ ಸೇರಬಯಸ್ತಕ್ಕಂಥ ಆಸಕ್ತ ಯುವಕ ಯುವತಿಯರಿಗೆ ಉಚಿತವಾಗಿ ದೈಹಿಕ ತರಬೇತಿಯನ್ನು Piriyapatna, Ravandur, K R Nagar, Mirle, K R Pete ಈ ಭಾಗದಲ್ಲಿ ಕೊಡುತ್ತಿದ್ದೀವಾಗ. ಇದರ ಸುತ್ತಮುತ್ತ ಗ್ರಾಮದ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ಪಿರಿಯಾಪಟ್ಟಣ, ರಾವಂದೂರು, ಮಿರ್ಲೆ, ಕೆಆರ್ಪೇಟೆ ಇಲ್ಲೆಲ್ಲ ಅಕಾಡೆಮಿ ವತಿಯಿಂದ ಉಚಿತ ತರಬೇತಿ ನೀಡುತ್ತಿದ್ದಾರೆ. ಇಲ್ಲೆಲ್ಲ ತರಬೇತಿ ಪಡೆದ ಅಭ್ಯರ್ಥಿಗಳು ಈಗಾಗಲೇ ಅಗ್ನಿವೀರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೈಸೂರಿನ ಶಿವು ಅವರು ಎರಡ್ ಸಾವಿರದ ಇಸ್ವಿಯಲ್ಲಿ ಭಾರತೀಯ ಸೇನೆಗೆ ಸೇರಿ ಇಪ್ಪತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದಿದ್ರು. ಆದರೆ ಈ ಮಧ್ಯೆ ಸಾಂಸ್ಕೃತಿಕ ನಗರಿಯ ಯುವಕರನ್ನ ಸೇನೆಗೆ ಸೇರಿಸುವಂತೆ ಉಚಿತವಾಗಿ ತರಬೇತಿ ನೀಡುತ್ತಿದ್ದಾರೆ. ನಿಜಕ್ಕೂ ಶಿವು ಅವರ ಈ ಕಾರ್ಯಕ್ಕೆ ಬಿಗ್ ಸಲ್ಯೂಟ್ ಹೇಳಲೇಬೇಕು.